ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳು. ನೀವು ನೋಡ್ತಾ ಇರ್ಬೋದು, ನಾವು ಅಡಿಕೆಯಲ್ಲಿ ಸೆಣಬನ್ನು ಬೆಳೆದಿದ್ದೀವಿ. ಇದು ಹತ್ತತ್ರ ನಾಲ್ಕೂವರೆ ಫೂಟ್ ಬೆಳೆದಿದೆ. ಇವಾಗ ಇದನ್ನ ರೋಟೋವೇಟ್ರ್ ಮಾಡಿಸಿ ಭೂಮಿಗೆ ಸೇರಿಸ್ಬೇಕು. ನೋಡಿ ಎಷ್ಟು ಸಮೃದ್ಧವಾಗಿ ಬೆಳೆದಿದೆ. ಇದಕ್ಕೆ ನೀರನ್ನು ಜಾಸ್ತಿ ಏನು ಕೊಟ್ಟಿಲ್ಲ. ಬಿತ್ತನೆ ಟೈಮಲ್ಲಿ ನೀರನ್ನು ಬಿತ್ತಿದಾದ ಕ್ಷಣ ನೀರನ್ನು ಕೊಟ್ಟಿತ್ತು. ಆಮೇಲೆ ಆವಾಗವಾಗ ಮಳೆ ಬರ್ತಾಯಿತ್ತು, ಅದು ಹೀಗಾಗಿ ನೀರನ್ನು ಹೆಚ್ಚಿಗೆ ಕೊಟ್ಟಿಲ್ಲ. ಈಗ ನಾವು ಒಟ್ಟು ಮೂವತ್ತು ಗುಂಟೆಯಲ್ಲಿ ಹಾಕಿದ್ದೀವಿ. ಈ ಹಾಕೋ ಏನದ ಅಂದರೆ ಭೂಮಿಗೆ ಹಸಿರೆಲೆ ಗೊಬ್ಬರ ಆಗುತ್ತೆ. ಹಾಗೆ ಹೀಗೆ ಬೇಸಿಗೆ ಇರೋ ಕಾರಣದಿಂದ ಸೂರ್ಯನ ಶಾಖವನ್ನು ನೇರವಾಗಿ ಭೂಮಿಗೆ ಬೀಳದೇ ಇರೋ ಥರ ನೋಡ್ಕೋಬೋದು. ಹಾಗೆ ಇದು ನಾವು ಹತ್ತು ಕೆ ಜಿ ಸೆಣಬನ್ನು ಹಾಕಿದ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಅಡಿಕೆ ಗಿಡ ಹೇಗೆ ಹಚ್ಚ ಹಸಿರವಾಗಿದೆ. ಸೆಣಬು ಹಾಕೋದ್ರಿಂದ ಇದಕ್ಕೆ ಅತಿ ಹೆಚ್ಚು ಸಾರಜನಕ ಸಿಗೋದ್ರಿಂದ, ಹಾಗೆ ವಾತಾವರಣದಲ್ಲಿರೋ ನೈಟ್ರೋಜನ್ನನ್ನು ಫಿಕ್ಸ್ ಮಾಡುತ್ತೆ ಭೂಮಿಗೆ. ನಾವು ಇದುವರೆಗೂ ಯಾವುದೇ ಗೊಬ್ಬರ ಕೊಟ್ಟಿಲ್ಲ, ಎಲ್ಲ ನೈಸರ್ಗಿಕವಾಗಿ ಬೆಳೆದಿರೋದು. ಮಜ್ಜಿಗೆಯನ್ನು ಸ್ಪ್ರೇ ಮಾಡಿದ್ವಿ ಒಂದು ಸರಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಗಿಡಗಳು.
ಆದಷ್ಟು ರೈತರು ಅಡಿಕೆಯಲ್ಲಿ ಸೆಣಬನ್ನು ಹಾಕ್ತಾಯಿರಿ. ನಿಮಗೆ ಪೂರ್ತಿ ಜಮೀನಲ್ಲಿ ಹಾಕೋಕ್ಕಾಗಲಿಲ್ಲ ಅಂದರೂ ಗಿಡದ ಸುತ್ತ, ಈ ಗಿಡ ಇದೆಯಲ್ಲ, ಇದರ ಸುತ್ತ ಹಾಕ್ತಾಯಿದ್ದರೆ ನಿಮಗೆ ಅಡಿಕೆ, ತೆಂಗು ಒಳ್ಳೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಮ್ಮ ಅಡಿಕೆ ಗಿಡ ಇದು ಒಂದು ವರ್ಷದ್ದು ಹೇಗಿದೆ ಅಂತ. ಈಗ ತಾನೇ ಬೆಳಗ್ಗೆ ಸೂರ್ಯ ಉದಯಿಸ್ತಾ ಇದ್ದಾನೆ. ಧನ್ಯವಾದಗಳು ರೈತರ ಮಿತ್ರರೇ.